ಹಲೋ ಮಚ್ಚಾ, ಕೊನೆಗೂ ಎರಡ್ ತಿಂಗಳಾದ್ಮೇಲೆ ನಿನ್ನೆ ಅವಳು ನನ್ನ ನೋಡಿ ಸ್ಮೈಲ್ ಮಾಡಿದ್ಲು. ನಾನ್ ಖುಷಿಲಿ ಐವತ್ತು ರೂಪಾಯಿ ನೋಟ್ ಮೇಲೆ ನಾನು ಹೊಸ ನಂಬರ್ ಬರ್ದು ಅವಳು ಕೈ ಕೊಟ್ಬಿಟ್ಟೆ. ಆದ್ರೆ ಅವಳು ಏಳ್ ಮಿಂಟ್ರೆ ಅದ್ರಲ್ಲಿ ಹೋಗ್ಬಿಟ್ಟು ಪಾನಿಪುರಿ ತಿನ್ಬಿಟ್ಲು. ಇವಾಗ ದಿನ ಚಪ್ರಿ ಪಾನಿಪುರಿ ಅವ್ನು ನಂಗೆ ಮೆಸೇಜ್ ಮಾಡ್ತಾವನೆ, ಚಿನ್ನು ಪಾನಿಪುರಿ ಹೆಂಗಿತ್ತು ಚಿನ್ನು?
ಹಾಯ್ ವಾಟ್ಸಪ್ ಮಚ್ಚ, how are you? ಬೆಳಗ್ಗೆ ಬೆಳಗ್ಗೆ ಇಂಗ್ಲಿಷಲ್ಲಿ ತಲೆ ತೆಂಗ್ಬೇಡ. ಸರಿ ಬಿಡು, ಕನ್ನಡದಲ್ಲೇ ತಲೆ ತೆಂಗ್ತೀನಿ ಕೇಳು. ಅದೇ ಮಚ್ಚ, ಮೊನ್ನೆ ಹುಡುಗಿ ನೋಡ್ಕೊಂಡ್ ಬರಕ್ ಹೋಗಿದ್ನಲ್ಲ, ಹಾ ಅವರಿಗೆ ಗೌರ್ಮೆಂಟ್ ಜಾಬ್ ಬೇಕಂತೆ, ಸ್ವಂತ ಮನೆ ಇರ್ಬೇಕಂತೆ, ಮತ್ತೆ ಆಸ್ತಿನೇ ಇರ್ಬೇಕಂತೆ. ಅದಕ್ಕೆ ನೀನೇ ಅಂದೆ, ಅಷ್ಟೆಲ್ಲ ಇದ್ದಿದ್ರೆ ನಿಮ್ ಮಗಳನ್ನ ಯಾಕೆ ನೋಡಕ್ ಬರ್ತಿದ್ದೆ ಅಂತ ಅಂದೆ. ಆಮೇಲೆ ಆಮೇಲೆ ನೀನು ಮರ್ಯಾದೆಯಿಂದ ಮನೆಯಿಂದ ಹೊರಗ್ ಕಳಿಸಿದ್ರು. ಅದೆಲ್ಲ ಬಿಟ್ಟು ಯಾವ್ದಾದ್ರು ಹುಡುಗಿನ ಲವ್ ಮಾಡಿ ಮದುವೆ ಆಗು ಅಂತೂ ಇಂತೂ ಧೈರ್ಯ ಮಾಡಿ ಒಂದ್ ಹುಡುಗಿ ಪ್ರಪೋಸ್ ಮಾಡೇ ಬಿಟ್ಟೆ. ಏನಂದ್ಲು, you not my type ಅಂದ್ಲು ಮಚ್ಚ. ಒಂದು ಬೆಸ್ಟ್ ಪ್ಲಾನ್ ಹೇಳ್ತೇನೆ ಕೇಳು ಮಚ್ಚ. ಏನು, ಯಾವ್ದಾದ್ರು ಬಾಲ ವಿಧಿವೆಗೆ ಬಾಳ್ ಕೊಟ್ಬಿಡು. ಅದನ್ನು ಟ್ರೈ ಮಾಡ್ದೆ, ಫೋಟೋ ಕಳ್ಸು, ಯೋಚನೆ ಮಾಡಿ ಹೇಳ್ತೀನಿ ಅಂದು ಹೇಳಿದ್ಲಾ. ಹ್ಮ್, ಮಿನಿಮಮ್ ತಿಂಗಳಿಗೆ ಒಂದ್ ಲಕ್ಷ ಇನ್ಕಮ್ ಇದ್ರೆ ಹೇಳು, ಮದುವೆ ಆಗ್ತೀನಿ ಅಂತ ಅಂದ್ಲು. ಒಂದು ಒಳ್ಳೆ ಐಡಿಯಾ ಹೇಳ. ಏನ್ ಐಡಿಯಾ ಹೇಳು ಬೇಗ.
ಆಕಾಶ ಗಡಿಯ ದಾಟಿ.
ಪಾಪು ಪುಷ್ಪ ಎಲ್ಲಿದ್ಯಪ್ಪ, ಫೋನೇ ಇಲ್ಲ.
ಏಯ್, ಪುಷ್ಪ ಅಂದ್ರೆ ಫ್ಲವರ್ ಅನ್ಕೊಂಡೇನಲ್ಲಿ.
ಗೊತ್ತ ಗೊತ್ತ, ಪುಷ್ಪ ಅಂದ್ರೆ ಫೈರ್, ಸಿಗ್ದ ಹಿಡ್ಕೋ ವೈರ್.
ಏಯ್, ಜಾಸ್ತಿ ಮಾತಾಡಿದ್ರೆ ಬಂದ್ ಕಚ್ಚಿ ಕಚ್ಚಿ ರಕ್ತ ಕೊಡ್ಬಿಡ್ತೀನಿ.
ಏ ನೀನ್ ನಮ್ಮ ಮನೆಗ್ ಬರಕ್ಕಾಗಲ್ಲ ಬಿಡಪ್ಪ.
ಏಕೆ?
ನಮ್ಮ ಮನೆ ಡೋರ್ ಬೇಕು ಅಂತ ನಾನ್ ಫುಲ್ ಚಿಕ್ಕದ್ ಮಾಡ್ಸಿದೀನಿ. ನೀನ್ ಬರ್ಬೇಕಂದ್ರೆ ಬಕ್ಕಂಡ್ ಬರ್ಬೇಕು, ಬತ್ಯಾ?
ಏಯ್ ಪುಷ್ಪ, ಬಗ್ಗದೇ ಇಲ್ಲ.
ಅಯ್ಯ, ಬಗ್ಗಿದ್ರೆ ಆಟ, ಬಗ್ಲಿ ಅಂದ್ರೆ ಶಾಟ, ಅವಾಗ ನನ್ಗೇನು?
ನೀನ್ ಯಾವ ಟೀ?
ಕ್ಯೂಟಿ, ಸ್ವೀಟಿ, ನಾಟಿ, ಮತ್ತೆ ಇನ್ಯಾವ ಟೀ?
ಅಲ್ಲ. ಅಲ್ಲ. ಅಲ್ವೇ ಅಲ್ಲ. ಆಂಟಿ.
ನಾನ್ ಚಿಕ್ಕವನಿದ್ದಾಗ ರಜೆ ಯಾವಾಗ ಬರುತ್ತೆ ಅಂತ ಕಾಯ್ತಾ ಇದ್ದೆ. ನನ್ ಕಷ್ಟ ನೋಡಕ್ಕಾಗದೆ ದೇವ್ರು ಫುಲ್ ರಜೆಲೇ ಇರೋಂಗ್ ಮಾಡ್ಬಿಟ್ಟ. ನಮ್ಮಪ್ಪ ಕೆಲ್ಸ ಹೇಳಿದಾಗ ತುಂಬಾ ಬೇಜಾರಾಗೋದು. ಆ ಕಷ್ಟ ನೋಡಕ್ಕಾಗದೆ ದೇವ್ರು ಕೆಲ್ಸಾನೇ ಸಿಗ್ದಂಗ್ ಮಾಡ್ಬಿಟ್ಟ. ಕಾಸ್ನ ಜೇಬಲ್ ಇಟ್ಕೊಂಡ್ರೆ ಕಳ್ದೋಗುತ್ತೆ ಅನ್ನೋ ಭಯ ಆಗ್ತಾ ಇತ್ತು. ಆ ಕಷ್ಟ ನೋಡಕ್ಕಾಗದೆ ದೇವ ಜೇಬಲ್ ಕಾಸಿಲ್ದೇ ಇರೋಂಗೆ ಮಾಡ್ಬಿಟ್ಟ.